ನೆಹರು ಅವರ ಕನಸಿನಂತೆ ಮಕ್ಕಳು ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ಮನೆಯಲ್ಲಿ ತಂದೆ ತಾಯಿಗಳಿಗೆ ಒಳ್ಳೆಯ ಕೀರ್ತಿಗಳನ್ನು ತರುವುದರೊಂದಿಗೆ ಶಿಕ್ಷಕರಿಗೂ ಗೌರವ ನೀಡಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆದು ದೇಶ ಮೆಚ್ಚುವಂತಹ ಪ್ರಜೆಯಾದಾಗ ಮಾತ್ರ ಅವರಿಗೆ ನಿಜವಾದ ಗೌರವ ಸಲ್ಲಿಸಿದಂತಾಗುತ್ತದೆ. ಗಿರಿಜಾ ಧರ್ಮಸಾಗರ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಕೋಳಿಪೇಟೆಯ ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಮಾಧ್ಯಮಿಕ ಶಾಲೆಯಲ್ಲಿ ಗುರುವಾರ ನಡೆದ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕಿ ಗಿರಿಜಾ ಧರ್ಮಸಾಗರ ಮಾತನಾಡಿ, ನವೆಂಬರ್ 14 ರಂದು ನೆಹರು ಅವರ ಜನ್ಮದಿನ ಅವರಿಗೆ ಮಕ್ಕಳ ಬಗೆಗಿನ ಅಪಾರ ಪ್ರೇಮದ ಪ್ರತೀಕವಾಗಿ ಅವರ ಹುಟ್ಟು ಹಬ್ಬವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ. ಮಕ್ಕಳ ದಿನಾಚರಣೆಯ ಚಾಚಾ ನೆಹರು ಅವರು ಮಕ್ಕಳ ಬಗ್ಗೆ ನೀಡಿದ ಸಂದೇಶವನ್ನು ನಾವು ಎಂದೂ ಮರೆಯಬಾರದು. ನೆಹರು ಅವರ ಕನಸಿನಂತೆ ಮಕ್ಕಳು ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ಮನೆಯಲ್ಲಿ ತಂದೆ ತಾಯಿಗಳಿಗೆ ಗೌರವ ನೀಡುವುದರೊಂದಿಗೆ ಒಳ್ಳೆಯ ಕೀರ್ತಿಗಳನ್ನು ತರುವುದರೊಂದಿಗೆ ಶಿಕ್ಷಕರಿಗೂ ಗೌರವ ನೀಡಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆದು ದೇಶ ಮೆಚ್ಚುವಂತಹ ಪ್ರಜೆಯಾದಾಗ ಮಾತ್ರ ನೆಹರು ಅವರಿಗೆ ನಿಜವಾದ ಗೌರವ ಸಲ್ಲಿಸಿದಂತಾಗುತ್ತದೆ ಎಂದು ತಿಳಿಸಿದರು. ನಂತರ ಮಕ್ಕಳಿಗೆ ಹಾಡುಗಳನ್ನು ಹಾಡುವ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಕುರ್ಚಿ ಸ್ಪರ್ಧೆ ಹಾಗೂ ಮನೋರಂಜನಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ರುದ್ರಪ್ಪ ಭಂಡಾರಿ, ಶಿಕ್ಷಕರಾದ ಶಿವಪ್ಪ ಕರಿಯಣ್ಣನವರ್, ಕೃಷ್ಣವೇಣಿ, ರೇಣುಕ ಬಡಿಗೇರ್, ಗವಿಸಿದ್ದಮ್ಮ ಹಿರೇಮಠ, ಚೈತ್ರ ಕಂಬಳಿ, ಶಾಲಾ ಅಡಿಗೆ ಸಹಾಯಕರು, ಶಾಲಾ ವಿದ್ಯಾರ್ಥಿಗಳು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ನವೆಂಬರ್ 14, 2024ರಂದು ಇವತ್ತೇನೈತಿ? ಮಕ್ಕಳ ದಿನಾಚರಣೆ ಇದೆ, ಹೌದಲ್ಲ?
ವಿಷಯಗಳು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶಾಲೆಯ ಶಿಕ್ಷಕರೇ, SDMC ಸರ್ವ ಸದಸ್ಯರೇ, ಅಡುಗೆ ಸಿಬ್ಬಂದಿಯವರೇ ಹಾಗೂ ಮುದ್ದು ಮಕ್ಕಳೇ, ನಿಮಗೆಲ್ಲ ಗೊತ್ತು, ಇವತ್ತು ನಿನ್ನೆ ನಾವು ಹೇಳ್ದಂಗೆ ಇವತ್ತೆಲ್ಲ ನಾವೇನ್ ಮಾಡ್ತಾ ಇದ್ದೀವಿ? ಸಂಭ್ರಮದಿಂದ ಮಕ್ಕಳ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಇಂದಿನ ದಿನ ಯಾರನ್ನ ಹುಟ್ಟಿದ ದಿನ ಇವತ್ತು? ಚಾಚಾ ನೆಹರು ಅವರು. ಅವರು ನಮ್ಮ ದೇಶದ ಮೊದಲನೇ ಪ್ರಧಾನಿ ಆಗಿದ್ರು. ಅವರು ಪ್ರಧಾನಿ ಆದಾಗ ನಿಮ್ಮ ದಿನಾಚರಣೆಯನ್ನ ನಾವೆಲ್ಲ ಸಂಭ್ರಮದಿಂದ ಆಚರಿಸು ಅಂತ ಕೇಳಿದಾಗ, ನನಗೆ ಮಕ್ಕಳು ಅಂದ್ರೆ ಬಹಳ ಇಷ್ಟ ಮತ್ತು ಗುಲಾಬಿ ಹೂವು ಅಂದ್ರೆ ಬಹಳ ಇಷ್ಟ. ಆದ್ರೆ ನನ್ನ ದಿನಾಚರಣೆಯನ್ನ ನೀವೇನ್ ಮಾಡ್ರಿ, ಮಕ್ಕಳ ದಿನಾಚರಣೆ ಅಂತ ಆಚರಿಸ್ರಿ ಅಂತ ನೆಹರು ಅವರು ಹೇಳಿದ್ರು. ನೆಹರು ಅವರು ಬಾಲ್ಯದಲ್ಲಿ ಬಹಳ ಶಿಸ್ತಿನಿಂದ ಬೆಳೆಸಿದ್ರು. ಅವ್ರ ತಂದೆ ತಾಯಿ ಅವರು ಹುಟ್ಟಿನಿಂದನೇ ಶ್ರೀಮಂತ ಆಗಿ ಬೆಳ್ಳಿ ಚಮಚ ಬಾಯಾಗ ಅಂದ್ರೆ ಬಹಳ ಶ್ರೀಮಂತರಿದ್ರು. ಆದ್ರೆ ಒಂದ್ ದಿನ ಏನಾಯ್ತು ಅಂದ್ರ, ಅವ್ರ ತಂದೆ ಉಪಯೋಗಿಸ್ತಕ್ಕಂಥ ಒಂದು ಪೆನ್ ಅನ್ನು ಟೇಬಲ್ ಮೇಲೆ ಇಟ್ಟಿದ್ರು. ಎರಡು ಪೆನ್ ಇಟ್ಟಿದ್ರು. ಅವ್ರಿಗೆ ಹೋಮ್ವರ್ಕ್ ಮಾಡ್ಬೇಕಾದ್ರೆ ಒಂದು ಪೆನ್ ಬೇಕಾಗಿತ್ತು. ಅವಾಗ ಏನ್ ಮಾಡಿದ್ರು ಅವರು, ಅಲ್ಲಿ ಎರಡು ಪೆನ್ ಅದಾವಲ್ಲ, ಅಪ್ಪಾಜಿಗೆ ಯಾಕೆ ಎರಡು, ನಾನು ಒಂದ್ ತಗೊಂಡ್ರಾತ ಅಂತ ಹೇಳಿ ಏನ್ ಮಾಡಿದ್ರು ಅವರು, ಒಂದ್ ಪೆನ್ ಅದನ್ನ ತಗೊಂಡು ಶಾಲೆಗೆ ತಗೊಂಡ್ ಹೋದ್ರು. ಆಮೇಲೆ ಅವ್ರ ತಂದೆ ಬಂದ್ ನೋಡಿದ್ರು, ಅಲ್ಲಿ ಎರಡು ಪೆನ್ ಇದ್ವು, ಒಂದೇ ಪೆನ್ ಇರ್ಲಿಲ್ಲ.
ಕೈ
ಅವಾಗ ಇಲ್ಲಿ ತಲ ಪೆನ್ ಎಲ್ಲೋಯ್ತು ಅಂತ ಕೇಳಿದಾಗ ಅವಾಗ ಅವನು ಬಂದ, ನಾ ಹೇಳ್ದ, ನೆಹರು ಅವರು ನನಗೆ ಬೇಕಾಗಿತ್ತು, ನಾನ್ ತಗೊಂಡೆ ಅದಕ್ಕೆ ಅಂತಂದ್ ಹೇಳಿದಾಗ ಅವ್ರ
ವಿಶ್ರಾಮದ ನಿಂತಾಗ ಹೆಂಗ್ ನಿಂದಿರ್ಬೇಕು ಕಂಡ
ನಿಂದರ ಫೋಟೋ ಈಗ
ಅಪ್ಪಾಜಿ ಏನ್ ಮಾಡಿದ್ರು, ಬೈದ್ರು. ಯಾಕೆ ಅಂದ್ರ ಏನೇ ಹೇಳಿದ್ರು ಏನಾದ್ರು ಕೇಳಿ ತಗೋಬೇಕು, ಯಾವ್ದೇ ಆದ್ರೂ ಅಲ್ಲಿದೆ ಅಂತ ತಗೋಬಾರ್ದು. ಯಾವ್ದೇ ವಸ್ತು ಬೇಕಾದ್ರೂ ಮನೆಯಲ್ಲಿರೋ ವಸ್ತು ಯಾವ್ದಾಗ್ಲಿ ಹಿರಿಯರ್ನ, ಮನೆಯ ತಂದೆ ತಾಯಿಗಳನ್ನ ಕೇಳಿ ತಗೋಬೇಕು. ನೀನ್ ತಗೊಂಡಿದ್ದು ತಪ್ಪಲ್ಲ, ಆದ್ರೆ ನೀನ್ ಕೇಳದೆ ತಗೊಂಡೆಲ್ಲ ಅದು ತಪ್ಪು ಅಂತ ಚಾಚಾ ನೆಹರು ಅವ್ರಿಗೆ ಅವ್ರ ತಂದೆ ಬೈದ್ರು.
ನಿಂದರ್ ನಿಂದರಿ
ಅವಾಗಿಂದ ಅವ್ರು ಶಿಸ್ತಿನ ಸಿಪಾಯಿಗಳಾದ್ರು. ಅದ್ರಲ್ಲಿ ಕೂಡ ಮಕ್ಕಳು ನೀವು ಕೂಡ ಒಳ್ಳೆ ಗುಣಗಳನ್ನ ನೀವೆಲ್ಲ ಏನ್ ಮಾಡ್ಬೇಕು, ಬೆಳೆಸ್ಕೋಬೇಕು.
ನಿಂದರಿ 2 ನಿಮಿಷ ಬಂದ್ಬರ್ದೇನು.
ಮನೇಲಿ ಏನ್ ಮಾಡ್ತೀರಿ, ಯಾರು ಏನ್ ಪೇರೆಂಟ್ಸ್ ಮಾತ್ ಕೇಳಲ್ಲ, ತಂದೆ ತಾಯಿ ಮಾತೇ ಕೇಳೋದು, ಗೌರವ ಇಲ್ಲ. ಓದ್ಕೊಂಡ್ ಕೂಡ್ರಿ ಅಂದ್ರೆ ಯಾರು ಕೂಡಲ್ಲ. ನೀವು ಕೂಡ್ತೀರಾ ಯಾರಾದ್ರೂ ತಂದೆ ತಾಯಿ ಹೇಳಿದ ಮಾತಾ ಕೇಳಿದ ತಕ್ಷಣ ನೀವು ಮಾಡ್ಬಾರ್ದದು. ನಿಮ್ ತಂದೆ ತಾಯಿ ಹೇಳಿದ್ರು ಯಾರಿಗೋಸ್ಕರ? ಯಾರಿಗೋಸ್ಕರ? ನಿಮ್ಗೋಸ್ಕರ ತಾನೇ. ಮಕ್ಕಳು ಜಾಣರಾಗ್ಬೇಕಂತ ನಿಮ್ ತಂದೆ ತಾಯಿ ಉದ್ದೇಶ ಇರ್ತಾರೆ. ನಿಮ್ಗೆ ಇತ್ತ ಇಲ್ಲ, ನಾವು ಜಾಣರಾಗ್ಬೇಕು, ನಾಳೆ ನಮ್ ಕಾಲ್ ಮೇಲೆ ನಾವು ನಿಲ್ಬೇಕು, ನಾವು ಒಬ್ಬ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅನ್ನೋ ಗುರಿಗಳ ನಿಮ್ಗೆ ಅದಾವಿಲ್ಲ.
ವಿಶ್ರಾಮ ಇರ್ಬೇಕಿಲ್ಲ, ವಿಶ್ರಾಮ ಇರ್ಬೇಕಿಲ್ಲ, ವಿಶ್ರಾಮ ಇರ್ಬೇಕಿಲ್ಲ, ವಿಶ್ರಾಮ ಇರ್ಬೇಕು.
ಅದೆಲ್ಲ ಮಾಡ್ಬೇಕಂದ್ರೆ ನೀವೆಲ್ಲ ಏನ್ ಮಾಡ್ಬೇಕು, ಚೆನ್ನಾಗಿ ಅಭ್ಯಾಸ ಮಾಡ್ಬೇಕು, ಹೌದಿಲ್ಲ? ಅದಕ್ಕೆ ಮನೆಯಲ್ಲಿ ಪಾಲಕರು ಹೇಳಿದ್ದು, ಆಮೇಲೆ ಗುರುಗಳು ಹೇಳಿದ್ದು, ಟೀಚರ್ ಹೇಳಿದ ಹೋಮ್ವರ್ಕ್ ಯಾರು ಹಾಕೊಂಬರಲ್ಲ. ಆಮೇಲೆ ಅವನ್ನೆಲ್ಲ ಹರಿದಾಕ್ಬಿಡ್ತೀರಿ ಮನೆಯಲ್ಲಿ. ನಾನ್ ಬಂದಿಂದ ನೋಡ್ತೀನಿ, ಎಷ್ಟೊಂದ್ ಮಕ್ಳು ಹರಿದ್ ಹಾಕೊಂಬರ್ತೀನಿ, ಹೋಮ್ವರ್ಕ್ ಮಾಡ್ಕೊಂಬರಂದ್ರೆ ಹರಿದಾಕ್ಬರ್ತೀನಿ. ಅದೇ ರೀತಿಯಾಗಿ ಪಾಲಕರ ಜವಾಬ್ದಾರಿ ಕೂಡ ಇದೆ. ಪಾಲಕರು ಹೇಳ್ತಾ ಇರ್ತಾರೆ, ಯಾವ ಪಾಲಕರು ಹೇಳಲ್ಲ ಅನ್ನಂಗಿಲ್ಲ, ಓದ್ಕೊಂಡ್ ಕೂಡು, ಅಭ್ಯಾಸ ಮಾಡಂತ ಹೇಳ್ತಾ ಇರ್ತಾರೆ. ಬಟ್ ನೀವ್ ಯಾರು ಅವ್ರ ತಲೆಯಲ್ಲಿ ಕಿವ್ಯಾಗ ಹಾಕೊಳೋದಲ್ಲ. ಅವನು ಸುಮ್ನೆ ಅದನ್ನ ಟಿವಿ ನೋಡ್ಕೋದು, ಅದು ಇದನ್ನ ಮಾಡೋದು ಏನೋ ಮಾಡ್ತಾ ಇರ್ತೀರಿ. ಬಟ್ ಸಂಜೆ ಮುಂದ್ ಒಂದ್ ತಾಸು ಆಟ ಆಡಿದ್ಮೇಲೆ ನಂತರ ಸಾಯಂಕಾಲ ಮನೆಯಲ್ಲಿ ನೀವೇನ್ ಮಾಡ್ಬೇಕು, ಟೀಚರ್ ಹೇಳಿದಂತ ಹೋಮ್ವರ್ಕ್ ಅನ್ನ ಇವತ್ತೇನ್ ಹೇಳಿದ್ರು, ಇವತ್ತು ಹೇಳಿದ ಚಾಚಾ ನೆಹರು ಅವರ ಕನಸಾಗಿತ್ತು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಅದಕ್ಕೆ ನೀವೆಲ್ಲ ಒಳ್ಳೆ ಪ್ರಜೆಗಳಾಗ್ಬೇಕಂದ್ರ ನೀವೆಲ್ಲರೂ ಏನಾಗ್ಬೇಕು, ಶಿಕ್ಷಣವಂತರಾಗ್ಬೇಕು ಅಂತ ಒಂದು ಶಿಕ್ಷಣವಂತರಾಗ್ತೀರಿ ಅಂತ ನಾನು ಒಂದು ಆಸೆಯನ್ನು ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.